Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು 9 ಗಂಟೆ ಆಯಿತು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆನೇ ತಿಂಡಿ ಮಾಡಾಯಿತು. ಚಪಾತಿನೂ ಮಶ್ರೂಮ್ ಗ್ರೇವಿ ಮಾಡಿದ್ದೀನಿ ಇವತ್ತು. ಬನ್ನಿ, ಇವಾಗ ತೋರಿಸ್ತೀನಿ. ಅದರದ್ದು ರೆಸಿಪಿ ಶೂಟ್ ಮಾಡಿ ಇಟ್ಟಿದ್ದೀನಿ. ಅದನ್ನು ನಿಮಗೆ ಸಪ್ರೇಟ್ ವ್ಲಾಗಲ್ಲಿ ಹಾಕ್ತೀನಿ. ಅದರದ್ದೇ ಸಪ್ರೇಟ್ ರೆಸಿಪಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ನೋಡಿ, ಸೇಮ್ ಚಿಕನ್ ಸಾಂಬಾರು ಮಾಡೋ ಥರ ಮಾಡಿದ್ದೀನಿ. ನನ್ನ ಮಕ್ಕಳಿಗೆಲ್ಲ ಟಿಫನ್ಗೆ ಹಾಕಿ ಕೊಟ್ಟೆ. ಇನ್ನೊಂದು ಸ್ವಲ್ಪ ಇದೆ. ಮಶ್ರೂಮ್ ಗ್ರೇವಿ ಮಾಡಿ ಚಪಾತಿ ಮಾಡಿದ್ದೆ. ಸ್ವಲ್ಪ ಪಾತ್ರೆ ಐತೆ, ಪಾತ್ರೆ ತೊಳಿಬೇಕು. ಮಕ್ಕಳಿಗೆ ಟಿಫನ್ಗೆ ಹಾಕಿ ಕೊಟ್ಟು ಕಳಿಸಿದ್ದಾಯಿತು. ಇವತ್ತು ಬೆಳಿಗ್ಗೆ 4:30ಗೆ ಎದ್ದಿದ್ದೀನಿ ಇದನ್ನು ಮಾಡೋಕ್ಕೆ. ಅದೆಲ್ಲ ಮಾಡೋಕ್ಕೆ 4:30ಗೆ ಎದ್ದಿದ್ದಕ್ಕೆ ಕರೆಕ್ಟಾಗಿ 6:30 ಆಯಿತು ಅದು ಮುಗಿಸೋ ಅಷ್ಟೊತ್ತಿಗೆ. ಇವಾಗ ತಿಂಡಿ ಇನ್ನೂ ತಿಂದಿಲ್ಲ, ತಿನ್ನಬೇಕು. ನೋಡಿ, ಒಳ್ಳೆ ಬಿಸಿಲು ಬರ್ತಾ ಇದೆ ಇವಾಗ. ಇಲ್ಲಿ ಸ್ವಲ್ಪ ಚೆನ್ನಾಗಿ ಬಿಸಿಲು ಬರುತ್ತೆ, ಅದಕ್ಕೆ ಇಲ್ಲಿ ಬಟ್ಟೆ ಬಿಟ್ಟಿದ್ದೀನಿ ಅಡ್ಡ. ಈ ಥರ ಮಾಡಿಬಿಟ್ರೆ ಅಷ್ಟು ಬಿಸಿಲು ಬರಲ್ಲ. ಬೇಕು ಅಂದಾಗ ಈ ಥರ ತೆಗೆಯೋದು. ತಿಂಡಿ ತಿನ್ನಬೇಕು, ಇನ್ನೂ ತಿಂದಿಲ್ಲ. ಇನ್ನು ಸ್ವಲ್ಪ ಹೊತ್ತಾಗಲಿ, ಆಮೇಲೆ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಹುಡುಗರೆಲ್ಲ ಹೋದರು ಸ್ಕೂಲ್ಗೆ. ನನ್ನ ಮಗನೂ ಹೋದ. ಟಿಫನ್ಗೆಲ್ಲ ಕೊಟ್ಟೆ. ಅವರೇ ಯಾವಾಗೂ ರೈಸ್ ಬಾತು ಅದು ಇದು ಅನ್ನ ಸಾರೇ ಮಾಡ್ತಾ ಇರ್ತೀನಿ. ಇವತ್ತು ಚಪಾತಿ ಬೇಕು ಅಂತ ಕೇಳಿದ್ರು. ಚಪಾತಿ, ಅದಕ್ಕೆ ಮಶ್ರೂಮ್ ತೊಗೊಂಡು ಬಂದಿದ್ನಲ್ಲ, ಅದರಲ್ಲಿ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಸರಿ, ಅವರು ಚಪಾತಿಗೆ ಮಶ್ರೂಮ್ದು ಗ್ರೇವಿ ಬೇಕು ಅಂತ ಕೇಳಿದ್ರು. ಅದಕ್ಕೆ ಬೆಳಿಗ್ಗೆನೆ ಬೇಗ ಎದ್ದು ಮಶ್ರೂಮ್ ಗ್ರೇವಿನೂ ಚಪಾತಿ ಮಾಡಿ ಟಿಫನ್ಗೆ ಹಾಕಿ ಕೊಟ್ಟು ತಿಂದು ಹೋದರು. ಇವಾಗ ನಾನು ತಿನ್ನಬೇಕು. ಇದು ನೋಡಿ, ಲಿಪ್ಸ್ಟಿಕ್ಕು ಇನ್ನೊಂದು ತರಿಸಿದ್ನಲ್ಲ ಮ್ಯಾಟ್ ಮೀದು, ಇನ್ನೊಂದು ಬೇರೆ ಕಲರು. ಆದರೆ ಚೆನ್ನಾಗೇ ಕಾಣಿಸ್ತಾ ಇಲ್ಲ. ಒಂಥರ ಜಾಸ್ತಿ ಒಂಥರ ಇದೆ ಅಲ್ಲ. ಅದನ್ನು ಹಾಕಿದೆ ಇವತ್ತು, ಆದರೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನನಗೇನೋ ತೆಗಿಬೇಕು ಅನಿಸ್ತಾ ಇದೆ. ಒಂಥರ ಕಾಣ್ತಾ ಇದೆ, ಅನ್ನೋ ಚೆನ್ನಾಗಿಲ್ಲ ಅನಿಸ್ತಾ ಇದೆ. ಚೇಂಜ್ ಮಾಡಿಬಿಡ್ತೀನಿ ಇವಾಗ, ತೆಗೆದು ಬೇರೆದು ಹಾಕ್ಕೊಳ್ತೀನಿ. ರೆಡ್ ಕಲರೇ, ಆದರೆ ಒಂದು ಸ್ವಲ್ಪ ಏನೋ ಬೇರೆ ಥರ ಅನಿಸ್ತಾ ಇದೆ. ಸ್ಕಿನ್ಗೆ ಮ್ಯಾಚ್ ಆಗ್ತಾ ಇಲ್ಲ. ಇವಾಗೇ ಹಾಕ್ಕೊಂಡೆ.
ಇವಾಗ ಆದರೆ ಏನು ಅಂದರೆ ಅಂಟಲ್ಲ ನೋಡಿ, ಚೆನ್ನಾಗಿದೆ. ನೋಡೋಣ, ಅವತ್ತು ಬಂದಿದ್ದು ಹಾಕ್ಕೊಂಡಿರಲಿಲ್ಲ, ಇವಾಗ ಹಾಕ್ಕೊಂಡೆ. ಯಾಕೋ ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಚೇಂಜ್ ಮಾಡಲಾ ಅಂತ ನೋಡ್ತೀನಿ ಇವಾಗ. ಇರಿ ನೋಡಿ, ಎಲ್ಲ ಅಳಿಸ್ಬಿಟ್ಟೆ. ಅದನ್ನು ಅಳಿಸೋ ಅಷ್ಟೊತ್ತಿಗೆ ಸಾಕಾಯ್ತು. ಎಷ್ಟು ವ್ಯಾಸಿಲಿನ್ ಹಾಕಿ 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 ತೆಗೆದೆ. ಆದರೂ ಒಂದು ಸ್ವಲ್ಪ ಕಲರ್ ಇದೆ ನೋಡಿ ಲೈಟಾಗಿ. ಇವತ್ತೇನು ಹಾಕೋದು ಬೇಡ, ಹಿಂಗೆ ವ್ಯಾಸಿಲಿನ್ ಹಾಕಿದ್ದೀನಿ, ವ್ಯಾಸಿಲಿನ್ ಹಾಕಿದ್ದೀನಿ, ಹಿಂಗೆ ಇರಲಿ ವ್ಯಾಸಿಲಿನ್ ಅಂತ ಹೇಳ್ಬಿಟ್ಟು. ಆ ಫೇಸಸ್ ಕೆನಡಾ ಅವ್ರದ್ದು ಇದೆಯಲ್ಲ, ಅದನ್ನು ಬೇಗ ತೆಗಿಬೋದು. ಆದರೆ ಮ್ಯಾಟ್ಮಿ ಇದೆಯಲ್ಲ, ಅದು ತೆಗಿಯೋಕ್ಕಾಗೋದೇ ಇಲ್ಲ. ಇಷ್ಟೊತ್ತು 3-4 ಸತಿ ವ್ಯಾಸಿಲಿನ್ ಹಾಕಿ ಹಾಕಿ ಒರೆಸಿದ್ದೀನಿ. ಇವಾಗ ಏನೂ ಹಾಕಿಲ್ಲ, ಹಂಗೆ ವ್ಯಾಸಿಲಿನ್ ಹಚ್ಚಿದ್ದೀನಿ. ಹಾಗೆ ಚೆನ್ನಾಗಿದೆ. ಹಾಗೆ ನನ್ನ ಮಗಳನ್ನ ಕರ್ಕೊಂಡು ಬರೋಣ ಅಂತ ಸ್ಕೂಲ್ ಕಡೆ ಹೋಗ್ತಾ ಇದ್ದೆ. ಸ್ಕೂಲ್ ಕಡೆ ಹೋಗ್ತಾ ಇದ್ದಾಗ ನೋಡಿ ಇಲ್ಲಿ ಏನೋ ಪೂಜೆ ಮಾಡ್ತಾಯಿದ್ರು. ಊರ ಹಬ್ಬ ಅಂತ ಅನಿಸುತ್ತೆ. ಇದು ನಮ್ಮದಲ್ಲ, ಬೇರೆ ರೋಡ್ ಅವ್ರದ್ದು. ಏನೋ ಹಬ್ಬ ಮಾಡಿದ್ರು ಅನಿಸುತ್ತೆ, ದೇವರೆಲ್ಲ ತಗೊಂಡು ಬಂದಿದ್ರು. ಅದನ್ನೇ ಸರಿ ಅಂತ ಒಂದು ನಿಮಿಷ ವಿಡಿಯೋ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಅಂಗಡಿಗೂ ಹೋಗಬೇಕಿತ್ತು. ಅಂಗಡಿಗೆ ಹೋಗಿ ಇನ್ನೂ ಸ್ವಲ್ಪ ಬೇಕಿತ್ತು ತಗೊಂಡು ಸರಿ ಅಂತ ಇವಾಗ ಸ್ಕೂಲ್ ಹತ್ರ ಹೋಗಿ ಪಾರ್ಕಲ್ಲಿ ಕೂತ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಟೈಮ್ ಇತ್ತು ಬಿಡೋದಕ್ಕೆ, ಸ್ಕೂಲ್ ಬಿಡೋದಕ್ಕೆ. ಅದಕ್ಕೆ ಸರಿ ಅಂತ ಪಾರ್ಕಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೆ. ಟೈಮ್ ಇದ್ದರೆ ಪಾರ್ಕಲ್ಲಿ ಬರ್ತೀನಿ ಅಷ್ಟೇ, ಸ್ಕೂಲ್ಗೆ ಡೈಲಿ ಏನು ಕರ್ಕೊಂಡೋಗೋಕ್ಕೆ ಬರೋದಿಲ್ಲ. ಮನೇಲಿ ಎಲ್ಲ ಕೆಲಸ ಆಗಿ ಟೈಮ್ ಇದ್ದರೆ ಆವಾಗ ಸ್ಕೂಲ್ ಹತ್ರ ಬರ್ತೀನಿ. ಸ್ವಲ್ಪ ಹೊತ್ತು ಈ ಥರ ಪಾರ್ಕಲ್ಲಿ ಕೂತ್ಕೊಂಡಿದ್ದು ಆಮೇಲೆ ಸ್ಕೂಲ್ ಬಿಟ್ಟಾಗ ಕರ್ಕೊಂಡು ಅವಳ ಜೊತೆ ಮನೆಗೆ ಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆರಾಮಾಗಿ ಸುಮ್ಮನೆ ಕೂತ್ಕೊಂಡಿದ್ದೆ. ನಾನೆಲ್ಲ ಓಡಾಡೋಕ್ಕೆಲ್ಲ ಹೋಗೋದಿಲ್ಲ, ನನಗೆ ಇಷ್ಟ ಇಲ್ಲ ಪಾರ್ಕಲ್ಲಿ ಓಡಾಡ್ಕೊಂಡು ಸುತ್ಕೊಂಡಿರೋದು. ಆರಾಮಾಗಿ ಕೂತ್ಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳಿ ಕೂತ್ಕೊಂಡಿರ್ತೀನಿ. ನೋಡಿ ಆರಾಮಾಗಿ ಕೂತ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಗ್ರೀನ್ ಎಲ್ಲ ನೋಡಿಕೊಂಡು, ಗಿಡ ಮರ ಎಲ್ಲ ನೋಡಿಕೊಂಡು ಕೂತ್ಕೊಳ್ತೀನಿ. ಫೋನೆಲ್ಲ ನೋಡೋಕೆ ಹೋಗೋದಿಲ್ಲ ನಾನು. ಪಾರ್ಕಲ್ಲಿ ಹೋದರೆ ಫೋನೆಲ್ಲ ನೋಡಲ್ಲ, ಕೂತ್ಕೊಂಡು ತುಂಬ ಗಿಡನ ಎಲ್ಲ ನೋಡ್ತಾ ಇರ್ತೀನಿ, ಓಡಾಡೋ ಜನನೆಲ್ಲ ನೋಡ್ತಾ ಇರ್ತೀನಿ ಕೂತ್ಕೊಂಡು. ಹಾಗೇ ಒಂದು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಹೇಳಿ ತಗೊಳ್ತಾ ಇದ್ದೀನಿ.
ಇದು ಮೊನ್ನೆ ವಿಡಿಯೋ ಹಾಕೋದು ಮರ್ತೋಗ್ಬಿಟ್ಟಿತ್ತು, ಇದು ಕ್ಲಿಪ್ಪಿಂಗೇ ಬಿಟ್ಟೋಗ್ಬಿಟ್ಟಿತ್ತು. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ಮೊಟ್ಟೆ ದೋಸೆ ಮಾಡ್ತಾಯಿದ್ದೆ ನಾನು, ಅದು ವಿಡಿಯೋ ಮಾಡ್ಕೊಂಡಿದ್ದೆ, ಆದರೆ ಹೋದ ವಿಡಿಯೋದಲ್ಲಿ ಆ್ಯಡ್ ಮಾಡೋದೇ ಮಿಸ್ ಆಗಿಬಿಟ್ಟಿತ್ತು. ಅದಕ್ಕೆ ಈ ವಿಡಿಯೋದಲ್ಲೇ ಆ್ಯಡ್ ಮಾಡಿದ್ದೀನಿ. ಈ ಕಡೆ ಹಾಗಲಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಗೊತ್ತಲ್ಲ ನಿಮಗೆ, ಯಾವಾಗಲೂ ನಾನು ಹಾಗಲಕಾಯಿ ಫ್ರೈ ಮಾಡ್ತೀನಿ. ಹಾಗಲಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಈ ಕಡೆ ಮೊಟ್ಟೆ ದೋಸೆ ಮಾಡ್ತಾಯಿದ್ದೀನಿ. ಇಡ್ಲಿಗೆ ಅಂತ ದೋಸೆ ಹಿಟ್ಟು ರುಬ್ಬಿದ್ನಲ್ಲ, ಅದರಲ್ಲೇ ಮೊಟ್ಟೆ ದೋಸೆ ಕೂಡ ಮಾಡ್ತಾಯಿದ್ದೀನಿ. ಈ ಕಡೆ ಚೆನ್ನಾಗಿ ಬರ್ತಾಯಿತ್ತು ದೋಸೆ ಕೂಡ. ನೋಡಿ, ಈ ಥರ ಮೊಟ್ಟೆ ದೋಸೆ ಮಾಡಿ ಕೊಡ್ತಾಯಿದ್ದೆ ಸಾಯಂಕಾಲ. ಆಮೇಲೆ ಸ್ಕೂಲಿಂದ ಬಿಟ್ಟರು. ಬಿಟ್ಟ ಮೇಲೆ ಕರ್ಕೊಂಡು ಸ್ವಲ್ಪ ತಿಂಡಿ ಬೇಕು ಅಂತ ಹೇಳಿದ್ಲು, ಅದಕ್ಕೆ ಬೇಕ್ರಿಗೆ ಬಂದಿದ್ದೀನಿ. ಏನು ತಿಂಡಿ ತಗೊಳ್ತೀವಿ ಅಂತ ಹೇಳಿ ಮನೆಗೆ ಹೋಗಿ ತೋರಿಸ್ತೀನಿ. ಇವಾಗ ಅವಳು ತಿಂಡಿ ಸ್ವಲ್ಪ ಬೇಕು ಅಂತ ಹೇಳಿದ್ದಕ್ಕೆ ಬೇಕ್ರಿಗೆ ಕರ್ಕೊಂಡು ಬಂದೆ. ಇದೇ ಬೇಕ್ರಿಲಿ ನಾವು ತಿಂಡಿ ತಗೊಳ್ಳೋದು. ಅನ್ನಪೂರ್ಣ ಬೇಕ್ರಿ ಅಂತ ಇದ್ರ ಹೆಸರು. ಇದರಲ್ಲಿ ಇಲ್ಲಾಂದರೆ ನಂದಿನಿ ಬೂತಲ್ಲಿ ಎರಡು ಕಡೆ ಅಷ್ಟೇ ನಾನು ತಿಂಡಿ ತೊಗೊಂಬರೋದು, ಬೇರೆ ಯಾವ ಅಂಗಡಿಗೂ ಹೋಗೋದಿಲ್ಲ. ಅದಕ್ಕೆ ನಂದಿನಿ ಬೂತ್ಗೆ ಹೋದ ಸತಿ ಹೋಗಿ ಸ್ವಲ್ಪ ತಿಂಡಿ ತಗೊಂಡು ಬಂದಿದ್ನಲ್ಲ, ಅದಕ್ಕೆ ಇವತ್ತು ಇಲ್ಲಿ ತಗೊಳ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಇವಾಗ ಮನೆಗೆ ಬಂದು ಬೇಕ್ರಿಲಿ ತಿಂಡಿ ತಗೊಂಡು ಇವಾಗ ಮನೆಗೆ ಬಂದು ನಾನಿಲ್ಲಿ ದೋಸೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಮಶ್ರೂಮ್ ಗ್ರೇವಿ ಮಾಡಿದ್ನಲ್ಲ, ಅದಕ್ಕೇನೆ ಇವಾಗ ಚಪಾತಿ ಎಲ್ಲ ಖಾಲಿ ಆಯಿತು, ದೋಸೆ ಹಿಟ್ಟಿತ್ತು, ಅದಕ್ಕೆ ಇವಾಗ ದೋಸೆ ಮಾಡ್ಕೊಂಡು ತಿಂತಾಯಿದ್ದೀವಿ. ನನ್ನ ಮಗಳು ದೋಸೆ ತಿಂತಾ ಇದ್ದಾಳೆ. ಆಮೇಲೆ ಡೋನಟ್ಟು, ಮೊಟ್ಟೆ ಪಪ್ಸು, ಐಸ್ ಕ್ರೀಮ್ ಕೇಕ್ ತಗೊಂಡು ಬಂದ್ವಿ. ಯಾಕೋ ಕೇಕ್ ತಿನ್ನಬೇಕು ಅನಿಸ್ತಾ ಇತ್ತು, ಅದಕ್ಕೆ ಐಸ್ ಕ್ರೀಮ್ ಕೇಕು. ನನ್ನ ಮಗಳು ಡೋನಟ್ ಕೇಳಿದ್ಲು, ಅವಳಿಗೆ ಡೋನಟ್ ಕೊಡಿಸ್ದೆ. ಆಮೇಲೆ ಮಿಲ್ಕ್ ಶೇಕ್ ಕುಡಿಬೇಕು ಅಂತ ಅಂದ್ಲು, ಸಪೋಟದು. ಸರಿ ಅಂತ ಅವಳಿಗೆ ಒಂದು ಮಿಲ್ಕ್ ಶೇಕ್ ಕೊಡಿಸಿ, ಆಮೇಲೆ ಬೇಕ್ರಿಗೆ ಹೋಗಿ ಅಲ್ಲಿ ಡೋನಟ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಬಿಸಿ ಮಾಡ್ಕೊಂಡು ತಿನ್ನಬೇಕು. ಅದನ್ನು ತಗೊಂಡು ಆಮೇಲೆ ನಾನು ಮೊಟ್ಟೆ ಪಪ್ಸು, ಐಸ್ ಕ್ರೀಮ್ ಕೇಕ್ ತಗೊಂಡು ಮನೆಗೆ ಬಂದು ಇವಾಗ ಹೊಟ್ಟೆ ಹಸಿತಾ ಇತ್ತು, ಅದಕ್ಕೆ ದೋಸೆ ಮಾಡ್ತಾಯಿದ್ದೀನಿ. ಅವಳಿಗೂ ಎರಡು ದೋಸೆ ಹಾಕ್ಕೊಟ್ಟಿದ್ದೀನಿ. ಆ ದೋಸೆ ತಿಂದು ಅದೆಲ್ಲ ತಿಂದರೆ ಸರಿಯಾಗಿರುತ್ತೆ. ನಾನಿವಾಗ ದೋಸೆ ಮಾಡ್ತಾಯಿದ್ದೀನಿ. ಸೆಟ್ ದೋಸೆ ಥರ ಮಾಡ್ತಾಯಿದ್ದೀನಿ. ಇನ್ನೂ ಪಾತ್ರೆ ತೊಳೆದಿಲ್ಲ, ಪಾತ್ರೆ ತೊಳಿಬೇಕು. ದೋಸೆ ತಿಂದು ಆಮೇಲೆ ನೋಡಿ ಗ್ರೇವಿ ಎಲ್ಲ ಖಾಲಿ ಆಯಿತು, ಇನ್ನೊಂದು ಸ್ವಲ್ಪ ಐತೆ. ಇದು ನನಗೆ ಆಗುತ್ತೆ, ಅವಳಿಗೆ ಹಾಕ್ಕೊಟ್ಟಿದ್ದೀನಿ. ನನ್ನ ಮಗನೂ ಬರ್ತಾನೆ, ಅವನಿಗೂ ಮಾಡಿಕೊಡ್ಬೇಕು ದೋಸೆ. ತಿಂದ. ನೋಡಿ, ಬಿಸಿ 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 ಡೋನಟ್. ಇಲ್ಲಿ ಮೊಟ್ಟೆ ಪಪ್ಸ್ ಎಲ್ಲ ತಗೊಂಡು ಬಂದಿದ್ದೀನಿ, ತಿನ್ಬೇಕಿವಾಗ ದೋಸೆ ಮಾಡಿ.
ನೋಡಿ, ಬಿಸಿ ಬಿಸಿ ದೋಸೆ, ಮಶ್ರೂಮ್ ಗ್ರೇವಿ. ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಬರೀ ಇಡ್ಲಿ ರೈಸು, ಮೆಂತ್ಯ, ಆಮೇಲೆ ಉದ್ದಿನಬೇಳೆ ಮೂರೇ ನೆನೆಸಿರೋದು. ಎಷ್ಟು ಸಖತ್ತಾಗಿ ಸಾಫ್ಟಾಗಿ ಬಂದಿದೆ. ಬೆಳಿಗ್ಗೆ ಚಪಾತಿ, ಇವಾಗ ದೋಸೆ. ಇವಾಗ ಟೈಮ್ 3:45 ಆಯಿತು. ಟೈಮ್ ಬಂದು 3:45 ಆಯಿತು. ಇವಾಗ ತಿಂತಾ ಇರೋದು. ನನ್ನ ಮಗಳು ಬಂದ್ಲು, ನನ್ನ ಮಗಳನ್ನ ಕರ್ಕೊಂಡು ಬಂದು. ಸಕ್ಕತ್ತಾಗಿದೆ ದೋಸೆಗೆ. ಬೆಳಿಗ್ಗೆ ನಾನು ಚಪಾತಿ ತಿನ್ನಲಿಲ್ಲ. ಚಪಾತಿ ಮಾಡಿದ್ದು ಇವ್ರಿಗೆ ಟಿಫನ್ಗೆ ತಿನ್ನೋಕ್ಕೇನೆ ಸರಿ ಹೋಯ್ತು. ಚಪಾತಿ ಮಿಕ್ಕಲಿಲ್ಲ, ಅದಕ್ಕೆ ಇವಾಗ ದೋಸೆ ಹಾಕೊಂಡು ತಿಂತಾ ಇರೋದು. ಸಾಕು.